ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ, ಓ ಕರ್ನಾಟಕ, ಹೃದಯ ಶಿವ, ಹೃದಯ ಶಿವ, ಹೃದಯ ಶಿವ, ಹೃದಯ ಶಿವ, ಹೃದಯ ಶಿವ.
ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಮಾಜ ಬದಲಾವಣೆಗೆ ಸಾಹಿತ್ಯವೇ ವೇದಿಕೆ: ಅಕ್ಕೈ ಪದ್ಮಶಾಲಿ. ಕನ್ನಡ ಸಾಹಿತ್ಯದಲ್ಲಿ ಸಮ ಸಮಾಜದ ಆಶಯಗಳನ್ನು ಜೀವಂತವಾಗಿ ಮುಂದಾಳಲು ಸಾಹಿತ್ಯವೇ ಮುಖ್ಯ ವೇದಿಕೆ ಎಂದು ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕು ಹೋರಾಟಗಾರ್ತಿ ಅಕ್ಕೈ ಪದ್ಮಶಾಲಿ ಹೇಳಿದರು. ಶಿಡ್ಲಘಟ್ಟ ನಗರದಲ್ಲಿನ ಡಾಲ್ಫಿನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಹಾಗೂ ಡಾಲ್ಫಿನ್ ಪಿಯು ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಬಳ್ಳಾಪುರ ಚಕೋರ ಸಾಹಿತ್ಯ ವಿಚಾರ ವೇದಿಕೆ ವತಿಯಿಂದ ಶನಿವಾರ ನಡೆದ ಕನ್ನಡ ಸಾಹಿತ್ಯದಲ್ಲಿ ಸಮ ಸಮಾಜದ ಆಶಯಗಳು ಮತ್ತು ಕುವೆಂಪು ಮಂತ್ರಮಾಂಗಲ್ಯ ವಿಷಯದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಯಿಸುವ ಮೂಲಕ ಸಾಂಸ್ಕೃತಿಕವಾಗಿ ಉದ್ಘಾಟಿಸಲಾಯಿತು. ಬಳಿಕ ಮಾತನಾಡಿದ ಅವರು, ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಡವರು, ಮಧ್ಯಮ ವರ್ಗದವರು ಹಾಗೂ ಶ್ರೀಮಂತರು ತಮ್ಮ ತಮ್ಮ ಪರಿಸ್ಥಿತಿಗಳಲ್ಲಿ ಬದುಕು ಸಾಗಿಸುತ್ತಿರುವಾಗಲೂ ಸಾಹಿತ್ಯವು ಜೀವಂತವಾಗಿರುವುದೇ ಸವಾಲು ಎಂದು ಹೇಳಿದರು. ತಮ್ಮ ಟ್ರಾನ್ಸ್ಜೆಂಡರ್ ಜೀವನ ಪಯಣವನ್ನು ವಿವರಿಸಿದ ಅವರು, ಸೆಕ್ಷನ್ ಮುನ್ನೂರ ಇಪ್ಪತ್ತೇಳು ಕಾನೂನಿನ ವಿರುದ್ಧ ನಡೆದ ಹೋರಾಟವನ್ನು ಸ್ಮರಿಸಿದರು. ಸಾವಿರದ ಎಂಟುನೂರ ಅರವತ್ತೊಂದರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಲೈಂಗಿಕ ಅಲ್ಪಸಂಖ್ಯಾತರನ್ನು ಅಪರಾಧಿಗಳಾಗಿ ಪರಿಗಣಿಸುತ್ತಿದ್ದ ಕಾನೂನು ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ರದ್ದುಗೊಂಡಿದ್ದು, ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ಅವರು ಈ ಸಮುದಾಯವನ್ನು ಅಪರಾಧಿಗಳನ್ನಾಗಿ ನೋಡಬಾರದೆಂದು ಘೋಷಿಸಿದ ಇತಿಹಾಸವನ್ನು ನೆನಪಿಸಿದರು. ಇಂದಿಗೂ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಭದ್ರತೆ ದೊರಕುತ್ತಿಲ್ಲ ಎಂಬ ಸತ್ಯವನ್ನು ಬಹಿರಂಗಪಡಿಸಿದ ಅವರು, ತಮ್ಮ ಆತ್ಮಚರಿತ್ರೆ ಕರುಣೆಗೊಂದು ಸವಾಲು ಎಂಬ ಪುಸ್ತಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿ ಪ್ರಾಪ್ತವಾಗಿದ್ದು, ರಾಜ್ಯದ ಇಪ್ಪತ್ತು ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಪುಸ್ತಕವಾಗಿ ಓದಲಾಗುತ್ತಿದೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು. ಇಂದಿಗೂ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಭದ್ರತೆ ದೊರಕಿಲ್ಲ ಎಂಬ ಸತ್ಯವನ್ನು ಬಹಿರಂಗಪಡಿಸಿದ ಅವರು, ತಮ್ಮ ಆತ್ಮಚರಿತ್ರೆ ಪುಸ್ತಕ ಕರುಣೆಗೊಂದು ಸವಾಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿ ಪ್ರಾಪ್ತವಾಗಿದ್ದು, ರಾಜ್ಯದ ಇಪ್ಪತ್ತು ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಪುಸ್ತಕವಾಗಿ ಓದಲಾಗುತ್ತಿದೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು. ಹಾರ್ಟ್ ಕ್ಲಬ್ ಕಥೆಯನ್ನು ಇಂಗ್ಲಿಷ್ಗೆ ಅನುವಾದಿಸಿದ ದೀಪಾ ಭಾಸ್ಕರ್ ಅವರನ್ನು ಶ್ಲಾಘಿಸಿದ ಅವರು, ಈ ಕಥೆ ವಿಶ್ವದ ಮನಸ್ಸನ್ನು ತಟ್ಟಿದ್ದು, ಸಮಾನತೆ ಮೌಲ್ಯಗಳ ಮತ್ತು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದೆ ಎಂದರು.
ತಮಿಳು ಚಿತ್ರನಟ ಕಮಲ್ ಹಾಸನ್ ಅವರು ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿತು ಎಂಬ ನೀಡಿರುವ ಹೇಳಿಕೆಯನ್ನು ಕನ್ನಡ ನಾಡಿನ ಸಾಮಾನ್ಯ ಪ್ರಜೆಗಳಾಗಿ ನಾವು ಒಪ್ಪಲು ಸಾಧ್ಯವಿಲ್ಲ. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ದೊರೆತಿದೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಕ್ಕೆ ಸಿಕ್ಕ ಹೆಗ್ಗಳಿಕೆ ನಮ್ಮ ಭಾಷೆ ಸಾಹಿತ್ಯಕ್ಕೆ ಇದೆ ಎಂದರು. ಇನ್ನು ಜಾತಿ, ಧರ್ಮ ಮತ್ತು ವರ್ಗದ ವಿರುದ್ಧ ಎಲ್ಲರೂ ಒಟ್ಟಾಗಿ ಹೋರಾಡಿದಾಗ ಮಾತ್ರ ಸಮಾಜದಲ್ಲಿ ನಿಜವಾದ ಬದಲಾವಣೆ ಸಾಧ್ಯವೆಂದು ಅಭಿಪ್ರಾಯಪಟ್ಟ ಅವರು, ಹೊಸ ತಲೆಮಾರಿನ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಜವಾಬ್ದಾರಿಯುಳ್ಳ ಬದುಕನ್ನು ಕಟ್ಟಿಕೊಳ್ಳಿ, ಸಾಹಿತ್ಯವನ್ನು ಜೀವಂತವಾಗಿಡಿ ಎಂಬ ಸಂದೇಶವನ್ನು ನೀಡಿದರು.
ನಾನು ನೋಡಿರುವಂತಹ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಡವರು ನಾವು ಬಡವರಾಗೇ ಇದ್ದೀವಿ, ಮಧ್ಯಮ ವರ್ಗದವರು ಮಧ್ಯಮದವರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಇದ್ದಾರೆ. ನಾನು ನನ್ನ ಬಗ್ಗೆ ಒಂದೆರಡು ನಿಮಿಷ ಪರಿಚಯ ಮಾಡ್ಕೊಳ್ತೀನಿ. ಸೊ ಟ್ರಾನ್ಸ್ಜೆಂಡರ್ ಮಹಿಳೆಯರು, ಟ್ರಾನ್ಸ್ಜೆಂಡರ್ ಪುರುಷರು ಅಂತ ನಾವು ಹೇಳ್ತೀವಿ. ಈ ದೇಶದ ಸಂವಿಧಾನದ ಮುಂದೆ ಒಂದು ಕಾನೂನು ಇತ್ತು, ಸೆಕ್ಷನ್ ತ್ರೀ ಸೆವೆಂಟಿ ಸೆವೆನ್ ಅಂತ ಹೇಳಿ. ಆ ಕಾನೂನು ಮುಂದೆಗಡೆ ನಾವೆಲ್ಲರೂ ಅಪರಾಧಿಗಳಾಗಿದ್ದೀವಿ. ಹದಿನೆಂಟುನೂರ ಅರವತ್ತೊಂದನೇ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಒಂಬತ್ತನೇ ಇಸ್ವಿ ತನಕ ಲೈಂಗಿಕ ಅಲ್ಪಸಂಖ್ಯಾತರು ಈ ಕಾನೂನು ಮುಂದೆ ಅಪರಾಧಿಗಳು ಅಂತ ಘೋಷಣೆ ಮಾಡಿತ್ತು. ಅದರ ವಿರುದ್ಧವಾಗಿ ದೊಡ್ಡ ಹೋರಾಟವನ್ನ ಮಾಡಿದ್ವಿ. ಎರಡ್ ಸಾವಿರದ ಆ, ಒಂಬತ್ತನೇ ಇಸ್ವಿ ಜೂನ್ ಜುಲೈ ಸೆಕೆಂಡ್ ನಲ್ಲಿ ಡೆಲ್ಲಿ ಹೈಕೋರ್ಟ್ ನಮ್ಮ ಸಮುದಾಯಕ್ಕೆ ಇಲ್ಲ, ಈ ಸಮುದಾಯವನ್ನು ನಾವು ಅಪರಾಧಿಗಳನ್ನ ಮಾಡಕ್ ಆಗೋದಿಲ್ಲ, ಇವ್ರನ್ನ ನಾವು ನಿರಪರಾಧಿಗಳಾಗಿ ಘೋಷಣೆ ಮಾಡಿತು. ಕೋರ್ಟ್ ತೀರ್ಮಾನದಲ್ಲಿ ಇಲ್ಲ ಇಲ್ಲ, ಈ ಸಮುದಾಯವನ್ನು ನಾವು ಮತ್ತೆ ಮರು ಅಪರಾಧಿಗಳನ್ನ ಮಾಡ್ತಾ ಇದ್ವಿ because of ನಮ್ಮ ಲಿಂಗತ್ವ ಮತ್ತು ಲೈಂಗಿಕತೆ ವಿಚಾರಕ್ಕೆ. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಪೀಠ ತೀರ್ಪು ತೀರ್ಪು ಆ ಮುಂದೆ ಪ್ರಕಟ ಆಗದ ಆದಾಗ ನಮ್ಮ ಜಸ್ಟಿಸ್ ದೀಪಕ್ ಮಿಶ್ರಾ ಸಾಹೇಬ್ ಚೀಫ್ ಜಸ್ಟಿಸ್ ಆಗಿದ್ರು. ಅವರಿಲ್ಲ, ಈ ಸಮುದಾಯವನ್ನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾವು ಅಪರಾಧಿಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ನನ್ನ ಪ್ರಶ್ನೆ ಇದ್ದಿಷ್ಟೇ, ಒಂದು ಮನುಷ್ಯ ಜೀವಿಯನ್ನ, ಒಂದು ಸಮುದಾಯವನ್ನ ನಮ್ಮ ಲಿಂಗದ, ಲಿಂಗತ್ವದ, ಲೈಂಗಿಕತೆಯ ಆಧಾರದಲ್ಲಿ ನಮ್ಮನ್ನ ಅಪರಾಧಿಗಳು, ನಿರಪರಾಧಿಗಳು, ಮರು ಅಪರಾಧಿಗಳು ಮತ್ತು ಅಪರಾಧಿಗಳೇ ಅಲ್ಲ ಅನ್ನುವಂತ ಕೊಟ್ಟಂತಹ ಈ ವಿಚಾರ ಬಹುಶಃ ಇಪ್ಪತ್ತೊಂದನೇ ಶತಮಾನಕ್ಕೆ ಬಹು ವೇಗವಾಗಿ ಬೇಕಾಗಿರುವ ಸಮುದಾಯ ಅದು ಲೈಂಗಿಕ ಅಲ್ಪಸಂಖ್ಯಾತರ ವಿಚಾರ. ಸಾಮಾಜಿಕ ಭದ್ರತೆ ನಮ್ಗೆ ಆಲ್ಮೋಸ್ಟ್ ತುಂಬಾ ಜನಕ್ಕೆ ಇಲ್ಲಿ ಸಾಮಾಜಿಕ ಭದ್ರತೆ ಇಲ್ಲ. ಆರ್ಥಿಕ ಭದ್ರತೆ ಇದೆಯಾ? ಇಲ್ಲ. ವೈದ್ಯಕೀಯ ಭದ್ರತೆ ಇದೆಯಾ? ಇಲ್ಲ. ಸೊ ಆಗಿದ್ದಾಗ ಯಾವ ನಮ್ಮ ಸಮುದಾಯಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ನಾವೆಲ್ಲಿ ತನಕ ಸಬಲೀಕರಣ ಆಗೋದಿಲ್ವೋ ಅಲ್ಲಿ ತನಕ ನಾವು ನಮ್ಮ ವಿಚಾರಕ್ಕೆ ಎಲ್ಲಿ ತನಕ ವಾಯ್ಸ್ ಮಾಡೋದಿಲ್ವೋ ಅಲ್ಲಿ ತನಕ ನಮ್ಮ ಸಾಹಿತ್ಯಗಳನ್ನು ಕೂಡ ನಾವು ಮೇಲ್ ತಗೊಂಬರೋದು ತುಂಬಾ ಕಷ್ಟ ಆಗ್ತದೆ. ಚಕೋರ ಚಕೋರ ಕಾರ್ಯಕ್ರಮ ಅಂದ್ರೆ ಏನು? ಅವ್ರು ಹೇಳ್ತಾರೆ ಚಂದ್ರನ ಚಕೋರ ಅಂತ ಹೇಳ್ತೀವಿ, ಚಂದ್ರಮನ ಚಕೋರ ಇಲ್ಲ ಚಂದನ ಚಕೋರ ಅಂತ ಹೇಳ್ತೀವಿ. ಈ ಚಂದ್ರನ ಚಂದನ ಚಕೋರ ಅಂತ ಹೇಳ್ತೀವಿ, ಅದು ಒಂದು ಕಲ್ಪನೆ. ಆ ಚಕೋರ ಅನ್ನೋದು ಒಂದು ಪಕ್ಷಿ, ಪಕ್ಷಿ ಅಂತೆ ಅದು. ಆದ್ರೆ ಏನು ಅಂತಂದ್ರೆ ಇದು ಒಂದು ಕನಸಿದೆ ಅಂತಂದ್ರೆ ಆ ಚಂದ್ರನ ಮುಂದೆ ಈ ಪಕ್ಷಿ ಬರುತ್ತೆ ಅನ್ನುವಂಥ ಕಾತುರದಲ್ಲಿ ಕಾಯ್ತಾ ಇರುವಂತ ಚಂದ್ರನಿಗೆ ಆಗೋ ಚಕೋರ ಬರ್ತಾ ಇದ್ದಾರೆ, ವೆಯ್ಟ್ ಮಾಡು ಅಂತ ಹೇಳ್ತಾರಂತೆ. ಸೊ ಈ ಕಾನ್ಸೆಪ್ಟ್ ಅಲ್ಲಿ ನಾವೇನ್ ಹೋಗ್ತಾ ಇದ್ದೀವಿ, ಸೊ ಚಂದ್ರನಿಗೆ ನಾವೆಲ್ಲರೂ ಕೂಡ ಹತ್ತಿರ ಆಗಿದ್ದೀವಿ. ಮೊನ್ನೆ ಅಷ್ಟೇ ನಮ್ಮ ಸುನೀತಾ ವಿಲಿಯಮ್ಸ್ ಅವರು ಆ ಒಂದು ಚಂದ್ರಯಾನಕ್ಕೆ ಹೋಗಿ ವಾಪಸ್ ನಾವು ಆ ಭೂಮಿಗೆ ಬಂದಿದ್ದನ್ನ ನಾವು ನೋಡಿದಾಗ ಖಂಡಿತವಾಗ್ಲೂ ಸಾಧ್ಯ ಇದೆ ಅಂತ ನನಗೆ ಹೇಳಕ್ ಸಾಧ್ಯ ಆಗ್ತದೆ. ನನಗೆ ತುಂಬಾ ಸಂತೋಷ ಏನಪ್ಪಾ ಅಂತಂದ್ರೆ, ನಾನು ಬರೆದಿರುವಂತಹ ಆತ್ಮಚರಿತ್ರೆ ಆ ಕರುಣೆಗೊಂದು ಸವಾಲು ಅಕ್ಕೈ ಅಂತ ಹೇಳಿ, ನನ್ನ ಹೆಸರು ಅಕ್ಕೈ ಪದ್ಮಶಾಲಿ. ಹಾಗಿದ್ದ ಈ ಪುಸ್ತಕ ಇವತ್ತು ಬರೆದ್ರೆ ನನಗೆ ಗೊತ್ತಾಗಲಿಲ್ಲ. ಆ ಪುಸ್ತಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಗೆ ಒಂದು ಪ್ರಶಸ್ತಿ ಬಂತು ಅಂತ ತುಂಬಾ ಇಡೀ ರಾಜ್ಯ ಅದನ್ನ ಸಂಭ್ರಮಾಚರಣೆ ಮಾಡಿದ್ರು. ಆದ್ರೆ ನನಗೆ ಅದಕ್ಕಿಂತ ಹೆಚ್ಚಾಗಿದೆ ಏನಪ್ಪಾ ಅಂತಂದ್ರೆ, ಈ ಪಠ್ಯ ಪುಸ್ತಕ ಕರ್ನಾಟಕದ ಇಪ್ಪತ್ತು ವಿಶ್ವವಿದ್ಯಾಲಯಗಳಿಗೆ ಪಠ್ಯ ಆಗಿರುವಂತದ್ದು. ಸುಮಾರು ಎಂಟು ಲಕ್ಷ ಮಕ್ಕಳು ಅದನ್ನು ಓದು. ಬಹುಶಃ ಒಂದು ಲೇಖಕಿಯಾಗಿ ನಾನು ಅದನ್ನು ವಿಟ್ನೆಸ್ ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನೋದು ಒಂದು ಕಡೆ. ಆದ್ರೆ ನಮ್ಮ ಬಾನು ಮುಸ್ತಾಕ್ ಒಬ್ಬ ಮುಸಲ್ಮಾನ ಧರ್ಮದ ಹೆಣ್ಣು ಮಗಳಾಗಿದ್ದಾಳೆ. ಬಾನು ಮುಸ್ತಾಕ್ ಒಬ್ಬ ಹಿರಿಯ ಹೋರಾಟಗಾರ್ತಿ. ನನ್ನ ಮತ್ತು ಅವರ ಒಡನಾಟ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಈ ಒಡನಾಟದಲ್ಲಿ ಮೊನ್ನೆ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಹಾರ್ಟ್ ಕ್ಲ್ಯಾಂಪ್ ಅಂತೇಳಿ. ಅಂದ್ರೆ ಎದೆಯ ಹಣತೆ ಅನ್ನೋದನ್ನ ನಾನು ಕನ್ನಡಕ್ಕೆ ಅದು ತರ್ಜುಮೆ ಮಾಡ್ಕೊಳ್ತೇನೆ. ಆ ಒಂದು ಪುಸ್ತಕ ತುಂಬಾ ಸಣ್ಣ ಕತೆ ಅದು. ಆ ಕತೆ ಇಡೀ ವಿಶ್ವಾದ್ಯಂತ ಅದು ಟಚ್ ಆಗಿದೆ ಅಂತಂದ್ರೆ, ಮೊನ್ನೆ ಅಷ್ಟೇ ಬಾನು ಮುಸ್ತಾಕ್ ಅವರು ಬರೆದಂತ ಆ ಒಂದು ಪುಸ್ತಕಕ್ಕೆ ದೀಪಾ ಭಾಸ್ಕರ್ ಅದನ್ನ ಇಂಗ್ಲಿಷಿಗೆ ಅದನ್ನ ಅನುವಾದ ಮಾಡಿದ್ದಕ್ಕೆ ಬೂಕರ್ ಪ್ರಶಸ್ತಿ ಸಿಕ್ತು. ಆ ಕಾರಣಕ್ಕಾಗಿ ತಾವೆಲ್ಲರೂ ಎದ್ದು ನಿಂತು ಬಾನು ಮುಸ್ತಾಕ್ ಅವರಿಗೆ ನಮ್ಮ ಈ ಕಾಲೇಜಿನ ಮೂಲಕ ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. So please rise and give a big round of applause. ಧನ್ಯವಾದ. ಜಾತಿಯ, ಧರ್ಮದ, ವರ್ಗದ, ಸಾಮಾಜಿಕವಾಗಿರುವ ಪಿಡುಗುಗಳ ವಿಚಾರಗಳನ್ನ ನಾವು ಮಾತಾಡೋದಿಲ್ವೋ ಅಲ್ಲಿ ತನಕ ಈ ಸಮಾಜ ಬದಲಾವಣೆ ಆಗಲ್ಲ. ಆ ಬದಲಾವಣೆ ಆಗ್ಬೇಕು ಅಂತಂದ್ರೆ, ಕರ್ನಾಟಕದಲ್ಲಿ ಸಾಹಿತ್ಯ ಉಳಿಬೇಕು ಅನ್ನೋದಾದ್ರೆ, ನಮ್ಮ ಬದುಕುಗಳು ಹಸನಾಗ್ಬೇಕು ಅನ್ನೋದಾದ್ರೆ, ನೀವು ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ತಾ.
ಮುನ್ನೋಟ ಭಾಷಣ ಮಾಡಿದ ಕನ್ನಡ ಉಪನ್ಯಾಸಕ ಮುನಿರಾಜು ಎಂ ಅರಕೆರೆರವರು ವಾಲ್ಮೀಕಿ ರಾಮಾಯಣದಿಂದ ಆರಂಭಿಸಿದ ಪಂಪ, ಬಸವಣ್ಣ, ಕನಕದಾಸ, ಸರ್ವಜ್ಞ ಮತ್ತು ಆಧುನಿಕ ಸಾಹಿತಿ ಕುವೆಂಪು ರಚನೆಗಳಲ್ಲಿ ಸಮ ಸಮಾಜದ ಕಲ್ಪನೆ ಪರಿಪೋಷಿತವಾಗಿರುವುದು ಹೆಮ್ಮೆಯ ವಿಚಾರ ಎಂದು ಹೇಳಿದರು. ಕುವೆಂಪುರವರ ಸರಳ ಸುಂದರ ಮಂತ್ರ ಮಾಂಗಲ್ಯವನ್ನು ಉಲ್ಲೇಖಿಸಿದ ಅವರು, ಮೌಢ್ಯತೆಯನ್ನು ತೊಡೆದು ಜಾತಿ, ಮತ, ಧರ್ಮ, ಭಾಷೆ, ದೇಶ ಎಂಬ ಭೇದ ಭಾವವಿಲ್ಲದೆ ಕುವೆಂಪು ಸೂಚಿಸಿದ ಮಂತ್ರ ಮಾಂಗಲ್ಯ ಇಂದಿಗೂ ಮಾದರಿಯಾಗಿದ್ದು ಸಮ ಸಮಾಜ ನಿರ್ಮಾಣಕ್ಕೆ ಸಹಕಾರಿ ಎಂದು ಅಭಿಪ್ರಾಯಪಟ್ಟರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾಧ್ಯಕ್ಷ ಎಸ್ ವಿ ನಾಗರಾಜರಾವ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಕನ್ನಡ ಕಸ್ತೂರಿ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ರಾಮಾಂಜಿ, ಚಕೋರ ಸಾಹಿತ್ಯ ವಿಚಾರ ವೇದಿಕೆ ಜಿಲ್ಲಾ ಸಂಚಾಲಕರಾದ ಪಾತಮುತ್ತಕದ ಹಳ್ಳಿ ಚಲಪತಿಗೌಡ, ಈದರೆ ಪ್ರಕಾಶ್, ಡಾಲ್ಫಿನ್ ಪಿಯು ಕಾಲೇಜಿನ ಪ್ರಾಂಶುಪಾಲ ಶ್ರೀನಿವಾಸ ಮೂರ್ತಿ, ಕನ್ನಡ ಶಿಕ್ಷಕ ನಾರಾಯಣಸ್ವಾಮಿ, ವಿ ಗೀತಾ ಮತ್ತಿತರರು ಉಪಸ್ಥಿತರಿದ್ದರು.
ಮಕ್ಕಳಿಗೆ ನಾನು ಇವತ್ತೊಂದು ಕಿವಿ ಮಾತು ಹೇಳ್ತೇನೆ. ಮಕ್ಕಳಿಗೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ನಿಮ್ಮನ್ನು ಯಾವ ಯಾವ ಸಂಗತಿಗಳು ಗಮನ ಸೆಳೆದಿದವೋ, ಯಾವ ಯಾವ ವಿಚಾರಗಳಲ್ಲಿ ನೀವು ಮನಸ್ಸು ಕೊಟ್ಟಿದ್ದೀರೋ ಅದರಲ್ಲಿ ಆಯ್ದ ಸಂಗತಿಗಳನ್ನ ಒಂದು ಪುಸ್ತಕದಲ್ಲಿ ಬರಿತಾ ಹೋಗಿ. ಅದು ಐವತ್ತು ಪದ ಇರ್ಬೋದು, ನೂರು ಪದ ಇರ್ಬೋದು, ಹತ್ತು ಪದ ಇರ್ಬೋದು. ಇವತ್ತು ಹತ್ತು ಪದ ಇವತ್ತಿನ ಜೀವನಾನುಭವವನ್ನು ಬರ್ದಿದ್ದೆ ಆದ್ರೆ ನೀವು ನಾಳೆಗೆ ಅದನ್ನೇ ನೀವು ಪುನರಾವರ್ತನೆ ಮಾಡಕ್ ಬರೋದಿಲ್ಲ. ಯಾಕೆಂದ್ರೆ ಆ ಹತ್ತು ಸಾಲ ನಿಮ್ಗೆ ಹೇಳ್ತಿರುತ್ತೆ, ಇವತ್ತು ಬರ್ತಿದ್ಯಾ ನಾಳೆ ಅದನ್ನೇ ಬರೀತೀಯಾ ಅಂತ. ಯಾರು ಹೀಗೆ ತನ್ನ ಜೀವನಾನುಭವವನ್ನ ಪುಸ್ತಕದಲ್ಲಿ ದಾಖಲು ಮಾಡ್ತಾ ಹೋಗ್ತಾರೋ ಬಹುದೊಡ್ಡ ಸಾಹಿತಿಯಾಗುವ, ಬಹುದೊಡ್ಡ ಕಥೆಗಾರ್ತಿಯಾಗುವ, ಬಹುದೊಡ್ಡ ಕವಿಯಾಗುವ, ಬಹುದೊಡ್ಡ ವಿಮರ್ಶಕಿಯಾಗುವ, ಬಹುದೊಡ್ಡ ಚಿಂತಕಿಯಾಗುವ ಆ ಛಾತಿಯನ್ನ, ಜಾಣ್ಮೆಯನ್ನ ನಿಮ್ ಬರವಣಿಗೆ ನಿಮ್ಗೆ ಕೊಡುತ್ತೆ. ಮಂತ್ರ ಮಾಂಗಲ್ಯದಲ್ಲಿ ನೀವು ಯಾವ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡ್ಬೇಕಂದ್ರೆ ಕುವೆಂಪು ಪ್ರಕಾರ ಈ ದಿನ ಇಲ್ಲಿ ಈ ರೀತಿ ಮದುವೆಯಾಗುವುದರ ಮೂಲಕ ನೀವು ನಿಮ್ಮ ಎಲ್ಲಾ ಮಾನಸಿಕ, ಆಧ್ಯಾತ್ಮಿಕ ಸಂಕೋಲೆ ಮತ್ತು ದಾಸ್ಯಗಳಿಂದ ವಿಮುಕ್ತರಾಗಿ ಸ್ವತಂತ್ರರಾಗುತ್ತಿದ್ದೀರಿ. ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಾನಸಿಕ ಆಧ್ಯಾತ್ಮಿಕ ಸಂಕೋಲೆ ದಾಸ್ಯಗಳಿಂದ. ಎರಡನೇದು, ಇನ್ನು ನೀವು ಈ ಭೂಮಂಡಲದ ಯಾವುದೇ ಜಾತಿ ಜನಾಂಗಗಳಿಗೆ ಮೇಲಾದವರಲ್ಲ. ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ನೋಡುವ ಅಗತ್ಯವಿಲ್ಲ. ಕಾಲವು ನಿರ್ಗುಣ. ಕಾಲವು ಯಾವ ಗುಣ? ನಿರ್ಗುಣ. ಎಂದೂ ಸಂಪಾದಿಸಲು, ಸೃಷ್ಟಿಸಲು, ಕೂಡಿಡಲು ಸಾಧ್ಯವೇ ಇಲ್ಲದ ಮನುಷ್ಯನ ಜೀವಿತ ಕಾಲದ ಪ್ರತಿ ಕ್ಷಣವೂ ಅಮೂಲ್ಯ. ಯಾರು ಈ ಸತ್ಯವನ್ನು ಅರಿಯುತ್ತಾರೋ ಅವರು ತಮ್ಮ ಕರ್ತವ್ಯ ನಡವಳಿಕೆಗಳಿಂದ ಕಾಲವನ್ನ ಒಳ್ಳೆಯ ಅಥವಾ ಕೆಟ್ಟ ಕಾಲವನ್ನಾಗಿ ಪರಿವರ್ತಿಸಬಲ್ಲರು. ಅದು ಹತ್ತೊಂಬತ್ತು ವಿಚಾರಗಳನ್ನು ಹೇಳಿದ್ದಾರೆ. ಎಲ್ಲ ವಿಚಾರಗಳು ಇಷ್ಟೇ. ನೀವೇನು ಆ, ಆಲೋಚನೆ ಮಾಡ್ತೀರೋ ನಿಮ್ಮ ಆಲೋಚನೆ ಸರಿ ಇದ್ರೆ ಬೇರೆಯವರಿಗೆ ಅದು ಸರಿ ಅಂತೇಳಿ, ನಿಮ್ಮ ಆಲೋಚನೆ ತಪ್ಪಿದ್ರೆ ಅದು ತಪ್ಪಂತ ಹೇಳಿ ಅಂತ ಹೇಳ್ತಾ ಅವರು ಸರಳವಾಗಿ ಆಡಂಬರ ಇಲ್ಲದ, ಅದ್ದೂರಿತನ ಇಲ್ಲದ ಮಂತ್ರ ಮಾಂಗಲ್ಯವನ್ನು ಕೊಡೋದ್ರ ಮೂಲಕ ನಿಮಗೆ ಅಂತಹ ವಿವಾಹ ಸಂಹಿತೆಯನ್ನು ಹೇಳಿದ್ದಾರೆ. ಯಾರಿಗಾದ್ರೂ ಆಸಕ್ತಿ ಇದ್ರೆ ನಿಮ್ಮ ಹತ್ರ ಮೊಬೈಲ್ ಅಲ್ಲಿ ಕುವೆಂಪು ಅವರ ಮಂತ್ರ ಮಾಂಗಲ್ಯ ಅಂತ ಹೊಡೆದ್ರೆ ಗೂಗಲ್ಗೆ ಅಪ್ಲೋಡ್ ಆಗಿದೆ, ನೀವು ಅಲ್ಲೇ ಓದ್ಕೋಬಹುದು. ಇಷ್ಟು ವಿಚಾರಗಳು.
ಹೇಳ್ಕೊಂಡಾಗ ನಮಗೆಲ್ಲರಿಗೂ ಸಹ ಸಂತೋಷ, ಬಹಳ ಸೊಗಸಾಗಿರ್ತಕ್ಕಂಥ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ.
ಏನು ವಚನಕಾರರು ಬಸವಣ್ಣನವರ ಆದಿಯಾಗಿ ಕನಕದಾಸರು ಎಲ್ಲರೂ ಆಶಿಸಿದಂತೆ, ಅಂತಂದ್ರೆ ಇಡೀ ವಿಶ್ವವೇ ಒಂದು ಕುಟುಂಬ ಎಂಬತಕ್ಕಂಥ ಭಾವನೆಯನ್ನ ಮನ ವಿಶ್ವ ಮಾನವ ಸಂದೇಶ ಎಲ್ಲಿದೆ ಅಂತ ಒಂದು ರೀತಿ ಗಾಬರಿ ಆಗುತ್ತೆ. ಒಂದು ಬದುಕ್ತಾ ಇದ್ದೀವಿ, ವಿಶ್ವದ ವಿದ್ಯಮಾನಗಳನ್ನ ನೋಡ್ತಾ ಒಂದು.
ನೀವು ಎಲ್ಲೇ ಇರಿ, ಹೇಗೆ ಇರಿ, ನಿಮ್ಮ ಕನ್ನಡವನ್ನ, ನಿಮ್ಮ ತಾಯಿಯನ್ನ, ನಿಮ್ಮ ತಾಯಿ ಭಾಷೆಯನ್ನ ಮರಿಬೇಡಿ ಅಂತ ಹೇಳ್ತಾ ಲ ಲ ಲ ಲ ಲ ಲ ಲ ಲ ಲ ಲ. ತಾಯೇ ಸದಾ ಚಿನ್ಮಯಿ ಧೀರನಾಳಿದ ನಾಡು ನಿನ್ನದು, ನಾಡ ತಾಯೇ ಸದಾ ಚಿನ್ಮಯಿ.
ಅವರಿಗೆ ತೀರ್ಪನ್ನ ಕೊಟ್ಟಿರ್ತಾರೆ. ಅವರ ಪ್ರತಿಭೆಯನ್ನ ನೋಡಿ ಈ ಒಂದು.